ನಮ್ಮವ್ವಕ್ಕಿ.
ಹಾ ಹಾ, ನಿಮ್ಮಪ್ಪ ಸುಮ್ಮನೆ.
ಮತ್ತೆ ನಿಮ್ಮ ತಂಗಿ ಸಂಬಂಧ ನಮ್ಮ ಅಣ್ಣ ಏನ್ ಹಾಡಿರ್ತಾನ?
ಅವನ ತಿಂಡಿ ಅದ, ಅವನವನ ನೀರ ಬಿದ್ದಿ ಎಮ್ಮೆ ಹೊಳ್ಯಾಡದೆ ಮಾಡ್ತಾಳ.
ಗಂಡಸ್ರೇ ನಿಯತ್ತಾಗಿ ಪ್ರೀತಿ ಮಾಡ್ತೀರಿ ನೀವು?
ಅವಿ ಇಟ್ಟೊತ್ತನ ಅವ್ರು ತೊಳೆದಿದ್ದ, ಈಗ ನಿನ್ನ ಪಾಳೆ ಚಲೋ ಆತ ಈಗ.
ಏ ಇಲ್ಲ ಇಲ್ಲ, ಸರಿ ಇಲ್ಲ ಸರಿ ಇಲ್ಲ, ಈಗಿನ ಹುಡುಗರು ಸರಿ ಇಲ್ಲ. ಪಟ್ನ
ಯವ್ವ ಯವ್ವ, ಒಂದು ನಿಮಿಷ ತಡಿ.
ಸಾವಕಾಸ ಸರಿತಾರ.
ಈಕೆ ಸರಿ ಇದ್ರ ನಾ ಯಾಕೆ ಹಾಡ್ತೀನಿ? ಒಬ್ಬರ ಜೋಡಿ ನಿಯತ್ತಾಗಿ ಇರುದ ಕಲಿಯ ಮೊದಲ, ಬಾಯೈತಿ ಅಂತ ಮಾತಾಡಿದ ಮಾತ ಮಾಡಬ್ಯಾಡ ಬದಲ.
ತಡಿ ತಡಿ, ನಮ್ಮ ಸಂಬಂಧ ಅಂತೂ ನೀ ಹಾಡಿದನ, ಮತ್ತೆ ನಿಮ್ಮ ತಂಗಿ ಸಂಬಂಧ ನಮ್ಮ ಅಣ್ಣ ಏನ್ ಹಾಡಿರ್ತಾನ?
ಹಾ, ಅವನ ತಿಂಡಿ ಅದ, ಇದು ನಮ್ ತಿಂಡಿ. ನಮ್ದು ಅಟ್ಟ ಮಾತಾಡೋರು ನಾವು, ಇನ್ನೊಬ್ರು ಮಾತಾಡೋ ಮಕ್ಕಳಲ್ಲ ನಾವು. ನೋಡವಿ, ಒಂದು ಮಾತು ಹೇಳ್ತೀನಿ ಕೇಳು.
ಹಾ ಹೇಳು.
ಬೇಡ ಏನ ಅಂದಿಲ್ಲ, ಸರಿ ಇಲ್ಲ ಸರಿ ಇಲ್ಲ.
ಈಗಿನ ಹುಡುಗರು ಸರಿ ಇಲ್ಲ ಹೆಣ್ಮಕ್ಳಿಗೆ.
ಅವಿ, ನಾವು ಸರಿ ಇದ್ದಿದ್ರು ಉತ್ತರ ಕರ್ನಾಟಕದಾಗ, ನೀವು ಕರೆಕ್ಟ್ ಆಗಿದ್ದಿದ್ರು ಉತ್ತರ ಕರ್ನಾಟಕದಾಗ ಇಷ್ಟು ಜಾನಪದ ಎದಕ್ಕೆ ಬಗ್ಗಾಕ ಬರ್ತಿದ್ದವು?
ಏಯ್, ನೀವು 100 ಜಾನಪದ ಹಾಡಿದ್ರು ತಾಯಿ ಸಂಬಂಧ ಒಂದ್ ಜಾನಪದ ಹಾಡಿರಿ, ನೆನಪೈತೇನ?
ಅಪ್ಪಿ, ನಾವು ತಾಯಿ ಬಗ್ಗೆ ಮಾತಾಡಕತ್ತಿಲ್ಲ ಈಗ, ಮೋಸ ಮಾಡೋ ಹುಡುಗಿಯರ ಬಗ್ಗೆ ಮಾತಾಡತ್ತೀನಿ ನಾವು. ತಾಯಿ ದೇವರ ಸಮಾನ, ಅದರದ ಹೆಸರು ಎತ್ತಬಾಡಿ ಸದ್ದ ಇಲ್ಲ.
ಸಾಧ್ಯನೇ ಇಲ್ಲ, ಹೆಣ್ಮಕ್ಳು ಯಾವತ್ತು ಮೋಸ ಮಾಡಕ್ ಸಾಧ್ಯನೇ ಇಲ್ಲ. ಹುಡುಗರು ಮೋಸ ಮಾಡೋದು ಯಾಕಂತ ಕೇಳ್ರಿ, ನಿಯತ್ತಾಗಿಲ್ಲ ಸುಮಾರದಿರಿ.
ನಾವು ನಿಯತ್ತಿಲ್ಲ, ನಾವು ಸುಮಾರು ಅದೀವಿ, ಇರ್ಲಿ ಸಾಕು. ಮೊನ್ನೆ ಅಕ್ಕ ತಂಗಿ ಇಬ್ರು ಹೊಸ ಕಾರ್ ತೊಂದ್ರಲ್ಲಿ ಎಷ್ಟು ಕೊಟ್ರಿ ಕಾರಿಗೆ?
12 ಲಕ್ಷ.
ನೀ ಎಷ್ಟು ಕೊಟ್ಟಿ?
12. ನಮ್ಮ ತಂಗಿದ 7.
ಈಕಿದ 7, ನಿಂದ 12ನ? ಹಾ ಹಾ, ಆಯ್ ಕಾರೇನ್ ರಾಕೋ ಮರೆ. ನೋಡ್ರಿ, ವಿಚಾರ ಮಾಡ್ರಿ, ಒಬ್ಬಕ್ಕೆ 7, ಒಬ್ಬಕ್ಕೆ 12, ಟೋಟಲ್ 19 ಲಕ್ಷ ರೂಪಾಯಿ ತೊಗೊಂಡು ಕಾರ್ ತೊಗೊಂಡ್ರ ಅಂದ್ರೆ ಎಷ್ಟು ಮನಿ ಮುರಿದಿರ್ಬೇಕಣ್ಣ ಇವ್ರು.
ಲಕ್ಷ
ನಾವು ದುಡ್ಡು ತಂದಿವಿ,
ಹಾ, ನೀವು ದುಡ್ಡು ತೊಗೊಂಡ್ರೆ ಅಲ್ಲಿ ನಿಮ್ಮವ್ರು ದುಃಖ ಬಿಡ್ತಂದಿರಿ ನೀವು.
ನಾವು ನಿಮ್ಮಂಗ ಬಾಡ್ಗಿ ಬಾಡ್ಗಿ ತರ ಇಲ್ಲ.
ಇರ್ಲಿ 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 ಇರ್ಲಿ. ನಿಮ್ಮ ಅಕ್ಕನ ಗಾಲಿ ಎಸದವು, ನಿನ್ನ ಕಾರ್ಯ ಗಾಲಿ ಎಸದವು,
ಕಾರಿಂಗಾಲಿ ಒಂದೇ ಅಲ್ಲ, ನಾಲ್ಕು ನಾಲ್ಕು
ಯಾರು ಹೇಳ್ಬೇಡ್ರ. ನಿನ್ನೂ ಎಸದ.
4.
ಎಕ್ಸ್ಟ್ರಾ ಏನು ಕೊಟ್ರ ಇಬ್ರಿಗೂ? ಬಿಡ ಕೈ ಬಿಡ, ದಂಡ ಇಲ್ಲಿ ಇವತ್ತ. ಹಾ, ಎಕ್ಸ್ಟ್ರಾ ಏನು ಕೊಟ್ರ ಬಡ ಬಡ ಹೇಳ್ರಿ.
ಸ್ಟೆಪ್ನಿ ಕೊಟ್ರ ಏನ್ ಕೊಡ್ತಾರಿ? ಎಷ್ಟ ಯಾ ಸ್ಟೆಪ್ನಿ ಕೊಡ್ತಾರ?
ಸ್ಟೆಪ್ನಿ ಎದಕ್ ಕೊಟ್ರಣ? ಆಕೆ ಹೇಳ್ತಾವ ತಡಿ,
ಎಲ್ಲರ ಗಾಡಿ ಪಂಚರ್ ಆದ್ರ ಕೈ ಕೊಟ್ರ, ಎಲ್ಲರ ಗಾಡಿ ಪಂಚರ್ ಆದ್ರ ಕೈ ಕೊಟ್ರ.
ಒಬ್ಬರು ಮಾತಾಡ್ರಿ. ಹಾ, ಹೌದಿಲ್ಲ?
ಹೌದು.
ನಿಮ್ಮವ್ರು ವಿಚಾರ ಮಾಡ್ರಿ ಅನ್ಕೊಡ್ರಿ.
ಏನಂತ?
ಈಕೆ 12 ಲಕ್ಷ ಕೊಟ್ಟಾಳ, ಈಕೆ 7 ಲಕ್ಷ ಕೊಟ್ಟಾಳ.
ಹೌದು.
12 7 ಲಕ್ಷ ಕೊಟ್ಟು ತಗೊಂಡು ಕಾರಿನ ಗಾಲಿ ಮ್ಯಾಗ ನಂಬಿಕಿಲ್ಲ ಇವ್ರು. ಅವ್ರ ಡಿಕ್ಕ್ಯಾಗ ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡಿರ್ತಾರೆ ಇವ್ರು ದಿನ. ಇನ್ನು ನಾನು ಒಬ್ಬವನು ಕೂಡ ಜೀವನ ಪರ್ಯಂತ ನಿಯತ್ತಾಗಿರ್ತಾರ ಅನ್ನಕ್ಕೆ ಏನು ಗ್ಯಾರಂಟಿ ಐತಿ ಇವ್ರು? ಅದಕ್ಕ ನಾವು ಒಂದೊಂದು ಸ್ಟೆಪ್ನಿ ಇಟ್ಕೊಂಡು ಅಡ್ಡಾಡತ್ತೀವಿ ಈಗ. ಆ ಕಾಕ ಇಟ್ಟು ಖುಷಿಗೆ ನೋಡಲು, ನಾವು ಅಲ್ಲೇ ಪೋಯ್ ಅಪ್ಪ.
ಅಜ್ಜಿ ಕಳ್ಳ.
ಅವಂಗ ಕಾಕಾಗ ಏನ್ ನೆನಪಾಗೈತಿ ಗೊತ್ತನ?
ಏನ್ ನೆನ್ಪಾಗೈತಿ?
ಇವನವ್ನು ಇವ್ರಿಬ್ರು ಬರೋದು ಬಂದಿಲ್ಲ ಮೈಲಾರಿ, ಒಂದ್ 20 ವರ್ಷ ಹಿಂದೆ ಬರ್ಲಿಲ್ಲ, ಒಂದ್ ಕೈ ನೋಡಿ ಬಿಡ್ತಿದ್ದೆ ಅಂತ ನಾವು.
Hello, hello, check, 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 hello, hello, check,
ಮಾವ ಅಕ್ಕ ಬಂದಾಳು ಬಂದಾಳು.
ಎಲ್ಲ ಬಂದಿಲ್ಲ, ಮನಿ ಖಾಲಿ ಐತಿ, ಹಕ್ಕಿದಿ
check, hello, hello, check.
ಇಲ್ಲ ಕೇಳಾಕತ್ತೀನಿ ನಾನು.
ಯಾಕ? ಏನಂತ? ಹಾ, ಇನ್ನೊಂದ
ನಾನು ನಮ್ಮ ಮಾವ ಕೇಳಾಕತ್ತೀನಿ,
ಏನಂತ?
Rockstar ಜ್ಯೋತಿ ಅವ್ರು ಬರ್ತಾರ್ರಿ ಈಗ
ಹಾ, ಬರ್
ಅಕ್ಕ ಬಂದಾಳೇನಂತ ಹೇಳಿ.
ಮಾತಾಡಕ್.
ಹಾಕಿಲ್ಲ, ಮನಿ ಖಾಲಿ ಐತಿ ನೋ, ಇಲ್ಲ ಶೆಡ್ ಖಾಲಿ ಐತಿ ನೋ ಕಾಕಂದ.
ಏ ಬ್ಯಾಡಪ್ಪ, ಅಕ್ಕ ಬೈತ.
ಹಾ ಬಾರೋ, ನೀನೊಬ್ಬೇಕು ಬಾ.
ಹಾ ಹೇಳಪ್ಪ, ನಿಂದೇನು ತಿಂಡಿ?
ನೋಡ್ರಿ, ಒಂದ್ ತೊಂದ್ರೆ ಒಂದು ಪ್ರೀ, ಸಂತರು ಸಬಕಾರ ಆಗ್ಯಾರ.
ಅವಿ ಮಾಮ ಅವಿ
ಇದು ಮೈಕ್.
ಮಾಮ ಅನ್ಬೇಡ, ಆ ಮಾಮ ಅನ್ನೋದ್ರಾಗ ಎಲ್ಲ ಹಲ್ಕಟ್ಗಿರಿ ಅಲ್ಲೇ ಐತಿ.
ಹಲೋ. ಅಲ್ಲ, ಇಷ್ಟೊಂದು ಹಾರಾಡಕತ್ತೀಯಲ್ಲ, ಗಂಡಸ್ರೇ ನಿಯತ್ತಾಗಿ ಪ್ರೀತಿ ಮಾಡ್ತೀರ ನೀವು?
ಅವಿ ಇಟ್ಟೊತ್ತನ ಅವ್ರು ತೊಳೆದಿದ್ದ, ಈಗ ನಿನ್ನ ಪಾಳೆ ಚಲೋ ಆತ ಈಗ.
ಏ ಇಲ್ಲ ಇಲ್ಲ, ನೀ ಮಾತಾಡಿಲ್ಲಿ.
ಹೌದಿಲ್ಲ ಅಣ್ಣ?
ಇಲ್ಲ ಇಲ್ಲ, ಮಾತಾಡು.
ತಡಿ, ಅಪ್ಪಿ ಪಿಕ್ಚರ್ ಬಾಕಿ ಹೇ. ಇಲ್ಲಿ ಮುಂದೆ ಬಾಯಿಲ್,
ಪಿಕ್ಚರ್ ತೋರ್ಸ್ ನೋಡೋಣ ಹಂಗಾರ.
ಊರು ದಾಟಿ ನೀವು ಹೊಕ್ಕಿರ ನಾವು ಹೊಕ್ಕಿವಿ.
ಎಲ್ಲಾರು ಮುಗಿದ್ಮೇಲೆ ಹೋಗ್ಲೇಬೇಕಾ?
ಹಂಗಲ್ಲ ಹೇಳತ್ತಿದ್ದೆ.
ಹಾ.
ನಾವ್ ಹೋಗ್ತೀವಿ, ನಾವು ಹೋಗ್ತೀವಿ.
ತಡಿ, ಮದ್ವೆ ಆದ್ರೆ ನಾವು ಹೊಕ್ಕಿವಿ.
ನಾನು ಲವ್ ಮಾಡಿದ್ದಿಲ್ಲ, ಇನ್ನೊಬ್ಬವನ್ ಯಾಕೆ ಮದುವೆ ಆದಿ?
ಏ ಮಮ್ಮಿ, ಹ್ಞೂ ಅಂತೀಯಲ್ಲ ಮತ್ತ ನೀನು. ಏ ನಾನೇ ಕ್ವಶನ್ ಕೇಳಿನ, ಅದಕ್ಕೆ ಆನ್ಸರ್ ಮಾಡ್ಬೇಕಾ?
ಸತ್ಯ ಯಾವತ್ತಿದ್ರು ಸತ್ಯನ ಸುಳ್ಳಾಗಂಗಿಲ್ಲ ಅದ. ಹಾ ಹೇಳ.
ಅದೇ ಹೇಳು, ಹುಡುಗರಷ್ಟೇ ಹುಡುಗಿರಷ್ಟೇ ಮೋಸ ಮಾಡ್ತಾರ ಅಂದಿಯಲ್ಲ, ಹುಡುಗರು ಏನ್ ಮಾಡಂಗಿಲ್ಲ?
ಹೌದು, ನೀವು ಮೋಸ ಮಾಡಿದಿಲ್ಲ. ಉತ್ತರ ಕರ್ನಾಟಕದ ಎಷ್ಟು ಮಂದಿ ಸೂಸೈಡ್ ಮಾಡ್ಕೊಂಡ್ರ ನಮ್ಮ ಹುಡುಗರು ಲೆಕ್ಕಿಲ್ಲ ಆಗ್ಯಾವು. ನಿಮ್ಮ ಸಂಬಂಧ SLC fail ಆಗ್ಯಾವು, ನಿಮ್ಮ ಸಂಬಂಧ PUC fail ಆಗ್ಯಾವು.
ಅದೇ ರೀತಿ ಯಾರು ಚಂದ ಮನೆ ಕುತ್ಕೊಂಡು ಓದಿದ್ರೆ ಯಾಕೆ ಫೇಲ್ ಆಗ್ತಿದ್ರು ಅವ್ರು?
ಅಪ್ಪಿ, ನನ್ನ ಓದಿಕಿನ, ನನ್ನ ಮನಿಕಿನ, ನನ್ನ ಹಡ ತಂದೆ ತಾಯಿಕಿನ ನಾ ಲವ್ ಮಾಡಿದ ಹುಡುಗಿ ಹೆಚ್ಚಂತ ನಿಮ್ಮಿಂದ ಅಡ್ಡಾಡಿ ಹುಚ್ಚರಾಗಿ ಕುಂತೀವಿ ನಾವು ಎಷ್ಟೋ ಮಂದಿ.
ಹೇಳಪ್ಪಿ, ಶಾಣರಾಗಿದ್ರ ಆತರ ತಪ್ಪು ದಾರಿ ನೀವ್ ಹಿಡಿತಿರ್ಲಿಲ್ಲ, ಕರೆಕ್ಟ್ ದಾರಿಗೆ ಹೋಗ್ತಾ ಇದ್ರಿ.
ಲವ್ ಮಾಡುದು ತಪ್ಪಲ್ಲ ಗೆಳತಿ.
ಹಾ,
ನೀ ನಾನು ಇಷ್ಟಪಡ್ತೀಯಲ್ಲ ಗೊತ್ತಿಲ್ಲ, ನಿನ್ನ ಮನಸಾರ ಇಷ್ಟಪಟ್ಟು ನಿನ್ನ ಸಂಬಂಧ ಮನಿ ಬಿಟ್ಟು, ನಿನ್ನ ಸಂಬಂಧ ಓದೋದು ಬಿಟ್ಟು ನಿನ್ನ ಹಿಂದೆ ತೆರೀದಕ್ಕ ನೀ ಕೊಟ್ಟದ್ ಲಾಸ್ಟ್ಗೆ ಇಷ್ಟ, ಇನ್ನೊಬ್ಬ ಮಾಡಿದಾಗಿ ಹೋದಿ. ನಾ ಕೇಳೋದು ಇಷ್ಟ, ಮನಸ್ಸು ನನಗ್ ಕೊಟ್ಟಿ ಅಲ್ಲಿ ಹೆಂಗ ಜೀವನ ಮಾಡ್ತಿ ಅನ್ನೋದು ಅಟ್ಟ ನನ್ನ ಪ್ರಶ್ನೆ.
ಏನಂತ? ನೀನ್ ನಿಯತ್ತಾಗಿ ಉಳಿಸ್ಕೊಂಡಿದ್ರ ನಾ ಇಲ್ಲೇ ಇರ್ತಿದ್ದೆ.
ನಾನ್ ಹೇಳತ್ತೀನಲ್ಲ, ಪ್ರೀತಿಗೋಸ್ಕರ ನಾವು ತಾಜ್ ಮಹಲ್ ಕಟ್ಟಿವಿ, ಬಿಜಾಪುರದ ಗೋಳಗುಮಟ ಕಟ್ಟಿವಿ, ನೀವೇನು ಕಟ್ಟಿರಿ ಒಂದರ ಪ್ರೂಫ್ ತೋರಿಸ್ಬಿಡ್ರಿ.
ನೀನ್ ಇನ್ನೊಂದು ಅಡ್ಡದಾರಿ ಹಿಡ್ದಿ ಮತ್ತ ನಾವು ಮನಸ್ಸಾಗೊಂದು ಗುಡಿ ಕಟ್ಟಿವಿ, ಅದ್ ಸಾಕ್ ನಮಗ್.
ಆ ಮನಸ್ಸಿನ್ಯಾಗ ಅಲ್ಲಿ ಏಸ್ ಮಂದಿ ಪೂಜೆ ಮಾಡಿರಿ ಏನ ಯಾವ ಮಗ್ ಗೊತ್ತೈತಿ?
ನಿಯತ್ತಾಗಿ ಗುಡಿ ಕಟ್ಟಿವಿ. ಏ ಜನ ಕಟ್ಟಿವಂತಲ್ಲ, ಒಬ್ಬನಿಗೆ ನಿನ್ನಂತವ್ರು ಕಟ್ಟಿರ್ತಾರ 16 ಗುಡಿ, ಬಟ್ ನಾವಂತೂ ಒಬ್ಬನಿಗೆ ಕಟ್ಟಿವಿ ನೋಡಿ.
ಹೆಣ್ಮಕ್ಳ ಮನಸ್ಸು ದೇವಸ್ಥಾನ ಇದ್ದಂಗನ.
ಅದೇ ರೀತಿ ಗಂಡ ಮಕ್ಳ ಮನಸ್ಸು ಅಗಸಿ ಬಾಗ್ಲಿದ್ದಂಗ್ರಿ, ಅದ್ರಾಗ ಏಸ್ ಹುಡುಗಿಯರ್ ಬೇಕಾದ್ರೆ ಹೋಗಿ ಬರ್ತಾರ.
ಅಪ್ಪಿ ಬರ್ಲಿ, ಬರೋರ್ನ ಎಲ್ಲಾರನು ಬಾ ಅಂತೀವಿ ನಾವು.
ಅದೇ ಅದೇ ನೋಡ್ರಿ, ಇವ್ರು ಮಾಡೋದು ಇದೇ ತಪ್ಪ. ನಾವು ಗಂಡಸ್ರು ನಿಯತ್ತಾಗಿ ಇರಂಗಿಲ್ಲ ಅಂತೀವಲ್ಲ, ಇದೇ ನೋಡ್ರಿ ಕಾರಣ.
ಅಪ್ಪಿ, ನಾವು ನಿಯತ್, ನೀವು ನಿಯತ್ತಾಗಿದ್ದಿದ್ರೆ ಹೇಳ್ತೀನಲ್ರಿ, ಉತ್ತರ ಕರ್ನಾಟಕ ಇಷ್ಟು ಜಾನಪದನೂ ಇರ್ತಿರ್ಲಿಲ್ಲ, ಇಷ್ಟು ಜಾನಪದ ಪ್ರೇಮಿಗಳು ಯಾರು ಇರ್ತಿರ್ಲಿಲ್ಲ.
ಅದೇ ರೀತಿ ಹೆಣ್ಮಕ್ಳನ್ನು ಉತ್ತರ ಕರ್ನಾಟಕದಾಗ ಎಷ್ಟೊಂದು ಜನಪದ ಸಾಂಗ್ ಬರ್ತಿದ್ದಿಲ್ಲ, ಗಂಡಸ್ರಷ್ಟೇ ಆಡಂಗಿಲ್ಲ.
ಒಂದರ ಕೇಳದವನ ಜಾನಪದ ಅವ್ರನ್ನ ಕೇಳ ಏನ್ ನಾಡಿ
ಯಾಕಿಲ್ಲ, ನಾವು ಆಡಿವಲ್ಲ. ನಡು ರೋಡಿನಾಗ ನನ್ನ ಬಡಿಯಾಕ ಹೆಂಗರ ಮನಸಾತ.
ಮತ್ತ ಇನ್ನೊಬ್ಬವನು ಕೂಡ ಹೋಗಿದ್ದು ನೋಡಿನಿ ಕಾಟದೀನಿ.
ಇನ್ನೊಬ್ರು ನೋಡಿ, ಏ ಇಲ್ಲಿ ಇಲ್ಲಿ. ಇನ್ನೊಬ್ರು ಕೂಡ ಹೋಗಿಲ್ರಿ ನಾವು, ಇನ್ನೊಬ್ರು ಕೂಡ ಹೋಗಿದ್ರಿ ಇಲ್ಲಿ ನಿಂದಿರ್ತಿರ್ಲಿಲ್ಲ. ನಿಯತ್ತಾಗಿ ಒಂದೇ ಹುಡುಗನ್ ಜೊತೆ ಇರೋದ್ಕ ಇಲ್ಲಿ ನಿಂತಿದೀವಿ. ನೀನ್ ನಗು ಬೇಡ, ಬಾ ಇಲ್ಲಿ, ನಿಂದು ತೆಗಿತೀನಿ.
ಪೂರ ಹಾಡ್ನಿ, ನಾ ಹೇಳ್ತೇನೆ ಅದಕ್ಕೆಲ್ಲ.
ಯಾಕೆ ಹೇಳ್ತಿ?
ಮತ್ತೆ ಯಾವ ಹಾಡಿ?
ನೀ ಹೇಳಿದಲ್ಲ ಹೆಣ್ಮಕ್ಳು ಯಾವ್ದು ಏನಂತ.
ಏಕೆ ಹಾಡಿಲ್ಲ ಆಗಲೇ? ಆಕಳ ಮಾರ್ಯಾವ ಹೊರಗ ಹೋರಿ. ಹೌದ್ರಿ, ಮೊದಲು ಲವ್ ಮಾಡ್ಬೇಕಾರ ಮೆತ್ ಮೆತ್ತಗ ಮತ್ತೆ ಹೋರಿ ಗುಣ ಇರುದ ಅದು.
ಅದೇ ರೀತಿ ರೀ, ಮೊದ್ಲು ಲವ್ ಮಾಡದ್ನ ಚಿನ್ನ ಬಂಗಾರ ಅಂತ ಇವ್ರು ನಾಟಕ ಮಾಡ್ತಾರ.
ಬೇಕಾದಾಗ ಮಾವ
ಅಯ್ಯೋ, ಅವೆಲ್ಲ ಇವ್ರು ಬರ್ತಾರ, ನಾವೆಲ್ಲ ಇವ್ರು ಬರ್ತಾರ. ಇವ್ರಿಗೆ ಏನೇನ್ ಅನ್ಸಿರ್ತದಲ್ಲ, ಹೆಣ್ಮಕ್ಳ ಹತ್ರ ಚಂದ ಇರ್ತಾರ, ಚಂದ ಇರ್ತಾರ.
ಸತ್ತರ ಸಾಯಿ.
ನಿಯತ್ತಿಲ್ಲದ ನಾಯಿ ನಡಬರ್ಕ ಕೊಟ್ಟಿನಿ ಕೈ.
ಆಹಾ, ಎಷ್ಟು ಮಂದಿ ಗಾಯಕರು ಇದ್ರು ಅಣ್ಣ, ನೀವಿಟ್ಟು ಮಂದಿ ಅದ್ರ ಅನ್ನೋದು ಗೊತ್ತಾಗಿದ್ರೆ ಜ್ಯೋತಿ ಕರೆಸ್ತಾ ಇದ್ದಿಲ್ಲ.
ನೋಡ್ರಿ, ಎದಕ್ ಕರ್ಸ್ತಿದಿಲ್ಲ?
ಮುದಿಕ್ ಹೋತಾನೆ ಮನಿಗೆ ಐತೆ. ಆಯ್ತು ಆಯ್ತು.
ಮುದುಕಿ ತಕೋದ್ ನೋಡಿ ಈಗ.
ಇಲ್ಲ, ಆಕಿ ಆಗೇಲೆ ಮನಿಗೆ ಹೊಂಟಿದ್ಲ, ಸೊನ್ನೆ ಮಾಡಿದ್ಲು.
ಏ ಏನಂತ?
ಮಾಮ ನಮ್ಮ ಮನಿಗೆ ಹೋರ್ತೀನಿ ಬಾನಿ ಅಂದ್ಲ.
ಹಾ,
ಅದಕ್ಕೆ ನಾ ಆಕೆಟ್ ನಗತಾವ ಅಲ ಕಳ್ಳಿ.
ಏ ನೋಡ್ಬೇಡ, ನಮ್ಮ ಮಾವು ಬಂದಾನಲ್ಲಿ ಮತ್ತೆ ನೋಡ್ ನೀನ್.
ಅಪ್ಪಿ ಸೈಟ್ ಖಾಲಿ ಐತಿ. ಬೇ ಮುದುಕಿ ತಡಿ ಒಂದ್ ನಿಮಿಷ.
ನಮ್ಮವ್ವ ಅದಾಳ ಹೇಳಕ್ಕೆ.
ನಿನ್ನ ಹೆಸರೇನೇವ?
ನಮ್ಮವ್ವ ಅಕ್ಕಿ.
ಹಾ, ನಾ ನಿಮ್ಮ ಅಪ್ಪ ಸುಮ್ಮರು.
ಏ ಅದಂಗ
ಆಕೆ ಆಕೆ ಏನಾಗ್ಬೇಕು ಮುದುಕಿ? ಮೈಕ್ನಾಗ ಹೇಳಿ ಏನಾಗ್ಬೇಕ?
ನಮ್ಮವ್ವ.
ನಾ ನಿಮ್ಮ ಅಪ್ಪ ಅಟೇ. ಬೇ ಮುದುಕಿ ನೋಡಕ್ ಚಂದ ಏನಿಲ್ಲ? ಇಲ್ಲ ಹೋರನು ಹೋರನ ಆ ರಗ್ ಯಾವ ಕರೋನಾ ಮುಗ್ದೈತೆ, ಅದನ್ನ ಕೈ ಬಿಡು ಮೂಗು.
ಡೊಂಕ ಬಂಕ ಐತಿ ಬೇಡ ಬೇಡ. ಏ ಬಿಡ ಪಾಪ, ತಂಡ ಐತೈತಿ, ತಂಡ.
ಅಲ್ಲ ಆಕೆ ಹಾ
ಮಾತಾಡಿ ನಮ್ಮವ್ವ ಹೇಳ.
ಬೇ ಮುದುಕಿ ನಾ ಚಂದ ಅದೀನಿಲ್ಲ ನೋಡಿ, ಇಲ್ಲರ ಅಂತ ನೋಡಕ್ಕಿ.
ಇಲ್ಲ.
ಅಲ್ಲ ಕಳ್ಳಿ ನೋಡಿ ನಮ್ಮ ಅವನ ಯಾವ ನಾ ಹಂಗ ಆಡಿಸಾಡಿನ ಮತ್ ನೀ ಕರೆನ ಬೆನ್ ಹತ್ತಿ
ಒಟ್ಟ ಕರೆನೆ ಬೆನ್ನ ಹತ್ತಂಗ್ ಮಾಡ್ಕೋತ ನಾವ್ ಹಿಂಗ ಹೇಳಿ.
ಬ್ಯಾಡ್ಯವ. ಒಂದ್ ಮಾಡ್ಕೊಂಡ ಮೂರು ಬಂದಾಗ್ಯಾವ ಈಗ.
ಹಾ
ನಿನ್ನ ತಗೊಂಡು ಹೋಗಿ ಏನ್ ಮಾಡ್ಲ?
ಹಾ, ಮತ್ ಎಲ್ಲ ಬಂದತ್ತ ಮಾಡ್ಕೊಬಿಡು ನೋಡ್ರಿ ಎಲ್ಲ.
thank you. ಬರ್ಲಿ ಜೋರ ಚಪ್ಪಲೆ ಅಂತ ಹೇಳ್ತಾ ಕೇಳಿ ಮತ್ತೊಂದು ಗೀತೆ ನಮ್ಮ ತಂಡದ ಗಾಯಕರು ಶಿವ ಹೂಗಾರ್ ಅವರಿಂದ ಮತ್ತೊಂದು ಗೀತೆ.
ಏ ಅಲ್ವಾ, ಅಲ್ಲಿ ನಮ್ಮ ಮಾವ್ ನಿಂತ ನೋಡು, ಹೋದ ವರ್ಷ ಆತನ ಕೈ ಹಿಡ್ಕೊಂಡ್ ಡ್ಯಾನ್ಸ್ ಮಾಡಿದ್ ನಾನು ಇಲ್ಲಿ.
ಹಾ, ಎಲ್ಲೆ ಏನ್ ಹಿಡ್ಕೊಂಡ್ ಮಾಡಿದಿ?
ಅಲ್ಲಿ ಅಲ್ಲಿ ನಿಂತಾನಲ್ಲಿ ಕೈ.
ಕೈ
ಏ ನಿನ್ನ ಅವನು ಡಬಲ್ ಮೀನಿಂಗ ಮಾತಾಡ್ತಾ ಇದ್ ನೋಡ್ರಿ ಇದು.
ಡ್ಯಾನ್ಸು ಡ್ಯಾನ್ಸ್
ಯಾವಾಗ ಕೇಳಿ ಡಬಲ್ ಮೀನಿಂಗ ಮಾತಾಡ್ತಾನವ.
ಪಲ್ಲಿ ಹೊಟ್ಟಿಗೆ ಅಂತೀನಿ.
Thank you.
ಹ್ಞೂ ಹೇಗದ ನೋಡು.
ಅನ್ನ ತಿಂತಾಳ ಹೇಳ.
ಅವನವನ ನೀರ ಬಿದ್ದಿ ಎಮ್ಮೆ ಹೊಳ್ಯಾಡದೆ ಮಾಡ್ತಾಳ. Thank you. ಕೇಳಿ ಮತ್ತೊಂದು ಸೊಗಸಾದ ಜಾನಪದ ಗೀತೆ. ಬರ್ಲಿ ಜೋರ.